ಓಂ ಶಾಂತಿ. ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಬಾಬಾರವರ ಮಹಾವಾಕ್ಯಗಳು ಹೀಗಿದೆ. ಮುರಳಿಯ ಹೆಡ್ಲೈನ್ಸಲ್ಲಿ ಬಾಬಾರವರು ತಿಳಿಸ್ತಾರೆ, ಮಧುರ ಮಕ್ಕಳೇ, ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆಗ ಏಕಾಂತದಲ್ಲಿ ಕುಳಿತು ತಂದೆ ಏನೆಲ್ಲ ನಮಗೆ ಜ್ಞಾನವನ್ನು ತಿಳಿಸಿದಾರೋ ಅದನ್ನು ವಿಚಾರ ಸಾಗರ ಮಂಥನ ಮಾಡಿ. ಬಾಬಾ ಯಾವ್ಯಾವ ಪಾಯಿಂಟ್ಸ್ನ ನಮಗೆ ಮುರಳಿಯ ಮುಖಾಂತರ ತಿಳಿಸ್ತಾರೋ ಅದನ್ನು ಸದಾ ರಿವೈಸ್ ಮಾಡ್ತಾ ಇರಿ ಅಂತ ತಂದೆ ಹೆಡ್ಲೈನ್ಸಲ್ಲಿ ತಿಳಿಸ್ತಾ ಇದ್ದಾರೆ. ಎಷ್ಟು ಸಮಯ ಸಾಧ್ಯನೋ ಅಷ್ಟು ನಾವು ಏಕಾಂತದಲ್ಲಿ ಕೂತ್ಕೋಬೇಕು. ಅಂದರೆ ಒಬ್ಬ ತಂದೆಯ ನೆನಪಿನಲ್ಲಿ ಕೂತ್ಕೊಂಡಿರ್ಬೇಕು. ಏನೇನೆಲ್ಲ ಪಾಯಿಂಟ್ಸ್ ಮುರಳಿಯ ಮುಖಾಂತರ ನಮಗೆ ತಿಳಿಸಿದಾರೋ ಅದನ್ನು ನಾವು ತಂದೆ ಯಾಕೆ ಈ ರೀತಿಯಲ್ಲಿ ಹೇಳಿದ್ದಾರೆ ಅಂತ ನಾವು ವಿಚಾರ ಮಾಡ್ತಾ ಇರಬೇಕು. ನಾವು ಎಷ್ಟು ವಿಚಾರ ಸಾಗರ ಮಂಥನ ಮಾಡ್ತಾ ಹೋಗ್ತೀವೋ ಅಷ್ಟು ನಾವು ಜ್ಞಾನದ ಆಳಕ್ಕೆ ಹೋಗ್ತೀವಿ ಮತ್ತು ಅಷ್ಟು ನಮಗೆ ಜ್ಞಾನ ರತ್ನಗಳ ಪ್ರಾಪ್ತಿಯಾಗತ್ತೆ ಮತ್ತು ಅತೀಂದ್ರಿಯ ಸುಖದ ಪ್ರಾಪ್ತಿಯಾಗತ್ತೆ. ಪ್ರಶ್ನೆಯಾಗಿದೆ, ನಿಮ್ಮ ನೆನಪಿನ ಯಾತ್ರೆಯು ಯಾವಾಗ ಪೂರ್ಣವಾಗುವುದು? ಉತ್ತರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಯಾವಾಗ ನಮ್ಮ ಕರ್ಮೇಂದ್ರಿಯಗಳು ಮೋಸ ಮಾಡೋದಿಲ್ವೋ ಆವಾಗ ನೀವು ಕರ್ಮೇನ್ ಕರ್ಮಾತೀತ ಸ್ಥಿತಿಯಲ್ಲಿ ನೀವು ಹೋಗ್ತೀರಾ, ಆಗ ನಿಮ್ಮ ಯಾತ್ರೆಯು ಮುಕ್ತಾಯವಾಗುತ್ತದೆ. ನೀವೀಗ ಸಂಪೂರ್ಣ ಪುರುಷಾರ್ಥವನ್ನ ಮಾಡಬೇಕಾಗಿದೆ. ಎಂದೂ ಸಹ ನಿರಾಶವಾದಿಗಳು ಆಗಬಾರ್ದು. ಸದಾ ಸರ್ವೀಸ್ನಲ್ಲಿ ತತ್ಪರರ ಆಗಿರಬೇಕು. ಸ ನಮ್ಮ ಸೆನ್ಸ್ ಆಫ್ ಆರ್ಗನ್ಸ್ ಏನೇನೆಲ್ಲ ಇದೆಯಲ್ಲ, ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮ, ಈ ಎಲ್ಲ ಏನು ಮಾಡತ್ತೆ, ನಮ್ಮ ಸೆಳೆತ ಮಾಡತ್ತೆ. ಏನನ್ ಏನಂತಂದರೆ ಮಾತಾಡಬೇಡ ಅಂದ್ರೂ ಮಾತಾಡೋಂಗೆ ಇನ್ವೋಕ್ ಮಾಡತ್ತೆ. ಹಾಗೆ ನಮಗೆ ಕೇಳಬಾರ್ದು ಅಂದ್ರೂ ಕೇಳೋ ಹಂಗೆ ಇನ್ವೋಕ್ ಮಾಡತ್ತೆ. ಯಾಕೆ ಅಂತಂದರೆ ನಾವು ಅಷ್ಟು ಅದೇ ಸರೌಂಡಿಂಗಲ್ಲಿ ಇರ್ತೀವಿ ಫಸ್ಟು, ಮತ್ತು ಎಷ್ಟೋ ಜನ್ಮಾಂತರದಿಂದ ಅದೇನ ಪ್ರಾಕ್ಟೀಸ್ ಮಾಡ್ಕೊತ ಬಂದಿದ್ದೀವಿ. ಮತ್ತು ಹುಟ್ಟಿದಾಗಿಂದನೂ ಅದೇ ಸರೌಂಡಿಂಗಲ್ಲೇ ಇದ್ದೋ ಕಾರಣ ಈ ರೀತಿಯಲ್ಲಿ ಆಗ್ತಾ ಇರತ್ತೆ. ಅದಕ್ಕೆ ನಾವು ಅದನ್ನು ಸಂಪೂರ್ಣವಾಗಿ ನಮ್ಮ ಕಂಟ್ರೋಲ್ನಲ್ಲಿ ನಾವು ತಗೋ ಬರಬೇಕು. ಅವಾಗ ನಾವು ಸಂಪೂರ್ಣವಾಗಿ ಎಲ್ಲ ಕರ್ಮೇಂದ್ರಿಯಗಳನ್ನ ನಾವು ಕಂಟ್ರೋಲ್ಗೆ ತೊಗೊಂಬರ್ತೀವೋ ಆವಾಗ ನಾವು ಕರ್ಮಾತೀತ ಸ್ಥಿತಿಯಲ್ಲಿ ಇರ್ತೀವಿ. ಅಂದರೆ ನಮ್ಗೆ ಯಾವುದೇ ಒಂದು ಕರ್ಮವನ್ನು ಮಾಡ್ತಾ ಇದ್ರೂ ಸಹ ಅದು ನಮಗೆ ಅಟ್ಯಾಚ್ಮೆಂಟ್, ಇದು ನಂದು ಅನ್ನುವಂಥ ಅಟ್ಯಾಚ್ಮೆಂಟ್ ಇರೋದಿಲ್ಲ. ಆವಾಗ ನಿಮ್ಮ ನೆನಪಿನ ಯಾತ್ರೆ ಮುಕ್ತಾಯ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ನಾವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನಮಗೆ ಆಗ್ತಾ ಇಲ್ಲ, ಮತ್ತು ಅದು ಆ ರೀತಿಯಲ್ಲಿ ರೀಚ್ ಆಗಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾವು ಬೇಜಾರು ಆಗಬಾರ್ದು. ಯಾವಾಗಲೂ ನಾವು ಸೇವೆ ಕಡೆ ತತ್ಪರರಾಗಬೇಕು. ಮನಸ, ವಾಚ, ಕರ್ಮಣ ಈ ರೀತಿ ಹೇಗೆ ಸಾಧ್ಯನೋ ಹಾಗೆ ನಾವು ಸರ್ವೀಸ್ನ ಮಾಡ್ತಾ ಇರಬೇಕು.
ಈಗ ಒಂದು ನಾವು ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಅಲ್ಲೇ ಕೂತ್ಕೊಂಡು ಸರ್ವಿಸ್ ಮಾಡ್ಬೋದು, ಅಂದರೆ ಮನಸ ಸೇವೆ ಮಾಡ್ಬೋದು. ಅಥವಾ ಟ್ರಾಫಿಕಲ್ಲಿ ಇರ್ತೀವಿ, ಈ ಟ್ರಾಫಿಕಲ್ಲಿರುವಂಥ ಎಲ್ಲ ಆತ್ಮಗಳಿಗೂ ಸಹ ಆ ಶಾಂತಿಯ ಕಿರಣಗಳು, ಪವಿತ್ರತೆಯ ಕಿರಣಗಳು, ಈ ರೀತಿಯಲ್ಲಿ ನಾವೇನು ಮಾಡ್ತಾ ಇರಬೇಕು, ಪ್ರತಿಯೊಂದು ಕಡೆನೂ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಲ್ಲಿ ನಾವು ಆ ಪರಮಾತ್ಮನ ಕಿರಣಗಳನ್ನ ಹರಡಿಸ್ತಾ ಇರಬೇಕು. ಈ ರೀತಿಯಲ್ಲಿ ಸರ್ವೀಸ್ನಲ್ಲಿ ತತ್ಪರರಾಗಿ ಅಂತ ಇಲ್ಲಿ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ನಾವು ಸರ್ವೀಸ್ನಲ್ಲಿ ಇದ್ರೂ ಇದ್ದಾಗ ನಮ್ಮ ಮನಸ್ಸು ಸಹ ಏನಾಗುತ್ತೆ, ನಿರಾಳವಾಗಿರುತ್ತೆ. ಯಾವುದೇ ರೀತಿಯಾದ ಅದ ಗೊಂದಲಗಳು ನಮ್ಮಲ್ಲಿರೋದಿಲ್ಲ. ನಾವು ನಮಗೆ ಏನು ಬೇಕು, ಹೇಗಿರಬೇಕು ಅನ್ನೋದು ಕ್ರಿಸ್ಟಲ್ ಕ್ಲಿಯರಾಗಿ ನಾವು ಇರ್ತೀವಿ. ಆಮೇಲೆ ನಮ್ಮ ಮೈಂಡಲ್ಲಿ ಜಂಜಾಟ ಇರೋದಿಲ್ಲ, ಅಯ್ಯೋ ಹಾಗೆ ಹೀಗೆ ಅನ್ನುವಂತಹ ಕನ್ಫ್ಯೂಷನ್ಸ್ ಇರೋದಿಲ್ಲ ನಮ್ಮಲ್ಲಿ. ಯಾವಾಗ ನಾವು ಸದಾ ಈ ರೀತಿಲಿ ಸೇವೆಯಲ್ಲಿ ಇರ್ತೀವಲ್ಲ, ಆವಾಗ ಬೇಕಾದ್ರೆ ನಾವು ಅಬ್ಸರ್ವ್ ಮಾಡಿ ನೋಡಿ ಆ ದಿನ ಹೇಗಿರುತ್ತೆ ಅಂತ. ಎಷ್ಟು ನಾವು ಆ ರೀತಿಯಲ್ಲಿ ನಾವು ಮಾಡ್ತಾ ಹೋಗ್ತೀವೋ ಅಷ್ಟು ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಆಮೇಲೆ ನಾವು ಅನ್ಯರಿಗೆ ಒಂದು ಒಳ್ಳೆಯ ಹಿತ ವಚ ವಚನಗಳನ್ನ ಹೇಳಿದಾಗ ಅದು ಅವ್ರಿಗೆ ನಾಟತ್ತೆ. ಯಾವಾಗ ನಮ್ಮ ಮನಸ್ಸು ಅಷ್ಟು ಅಷ್ಟು ಕ್ಲಿಯರ್ ಆಗಿದ್ದಾಗ ಈ ರೀತಿಯಲ್ಲಿ ನಾವು ಇರಬೇಕು ಅಂತ ಇರ ಅಂತ ಹೇಳ್ತಾ ಇದ್ದಾರೆ ತಂದೆ. ಅಂದರೆ ಸರ್ವೀಸ್ನಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಬಾಬಾ ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಅಂದರೆ ಆದಷ್ಟು ಅಮೃತ ವೇಳೆಯಲ್ಲಿ ಎದ್ಬಿಟ್ಟು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ತುಂಬ ಪ್ರೀತಿಯಿಂದ, ಆಮೇಲೆ ಈ ವಿದ್ಯೆ ಮೇಲೆ ತುಂಬ ಆಸಕ್ತಿಯಿಂದ, ರುಚಿಯಿಂದ ಈ ವಿದ್ಯೆಯನ್ನು ನಾವು ಓದಬೇಕಾಗಿದೆ ಅಂತ ತಂದೆ ಹೇಳ್ತಾ ಇದ್ದಾರೆ. ಬೆಳಿಗ್ಗೆ ಯಾಕೆ ಎಲ್ಲರೂ ಸಹ ಈಗ ಭಕ್ತಿ ಮಾರ್ಗದಲ್ಲೂ ಅಷ್ಟೇ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಓದೋಬೇಕಾದ್ರೂ ಅಷ್ಟೇ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಎದ್ದು ಓದು, ಆವಾಗ ತಲೆಯಲ್ಲಿ ಬೇಗ ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ ಅಲ್ಲಿ ಯಾವುದೇ ರೀತಿಯಾದ ವಾಯುಮಂಡಲ ಸಂಪೂರ್ಣವಾಗಿ ಶುದ್ಧವಾಗಿರುತ್ತೆ, ಎಲ್ಲರೂ ಮಲಗಿರ್ತಾರೆ. ಆಮೇಲೆ ಪ್ರಕೃತಿಯ ಪ್ರಕೃತಿನೂ ಸಹ ಶಾಂತವಾಗಿರುತ್ತೆ, ಯಾವುದೇ ರೀತಿಯಾದ ಆದ ಕೆಟ್ಟ ವೈಬ್ರೇಷನ್ಸ್ಗಳು ಅಲ್ಲಿ ಇರೋದಿಲ್ಲ. ಶಾಂತಿ ವೈಬ್ರೇಷನ್ಸು, ಯಾ ಒಳ್ಳೆಯ ವೈಬ್ರೇಷನ್ಸು, ಹೈಯೆಸ್ಟ್ ವೈಬ್ರೇಷನ್ಸು ಆ ಟೈಮಲ್ಲಿ ಇರುತ್ತೆ ನಮಗೆ. ಅದಕ್ಕೆ ಅದಕ್ಕೆ ತಂದೆ ಹೇಳ್ತಾರೆ, ಆ ಟೈಮಲ್ಲಿ ಎದ್ದು ನನ್ನ ಪ್ರೀತಿಯಿಂದ ನೆನಪು ಮಾಡಿ ಅಂತ ಹೇಳ್ತಾರೆ. ಪ್ರೀತಿಯಲ್ಲಿ ನಾವು ಸಂಪೂರ್ಣವಾಗಿ ಲವಲೀನರಾಗ್ಬಿಡ್ತೀವಿ. ಆಮೇಲೆ ಅವರಲ್ಲಿರುವಂಥ ಎಲ್ಲ ಶಕ್ತಿಗಳು ನಮ್ಮಲ್ಲಿ ಭರ್ಪೂರಾಗುತ್ತೆ ಆ ಟೈಮಲ್ಲಿ. ಅಟ್ಲೀಸ್ಟ್ ಅರ್ಧ ಗಂಟೆ ಮುಕ್ಕಾಲು ಗಂಟೆನಾರ ನನ್ನ ಮೇಲೆ ನನ್ನನ್ನು ತುಂಬ ಪ್ರೀತಿಯಿಂದ ನೆನಪು ಮಾಡಿ ಆ ಟೈಮಲ್ಲಿ ಅಂತ ಹೇಳ್ತಾ ಇದ್ದಾರೆ. ತಂದೆ ಹೇಳ್ತಾರೆ, ಈ ವಿದ್ಯೆಯ ಮೇಲೆ ತುಂಬ ರುಚಿ ಇರಬೇಕು, ಅಂದರೆ ಆಸಕ್ತಿ ಇರಬೇಕು. ಆಸಕ್ತಿಯಿಂದ ಈ ವಿದ್ಯೆಯನ್ನು ಓದಿ, ಯಾಕಂದರೆ ಇದು ತುಂಬ ಜ್ಞಾನ ತುಂಬಾ ಆಳವಾಗಿದೆ. ಆಮೇಲೆ ಈ ವಿದ್ಯೆಯನ್ನು ಯಾಕ ಕಲಿಯೋದ್ರಿಂದ ನಮ್ಮ ಉನ್ನತಿಯನ್ನು ನಾವು ಮಾಡ್ಕೊತ ಹೋಗ್ಬೋದು. ಸದಾ ತಂದೆಯ ನೆನಪಿನಲ್ಲಿ ಇರಬೇಕಾಗಿದೆ. ಯಾವ ಕರ್ಮೇಂದ್ರಿಯಗಳು ನನಗೆ ವಶದಲ್ಲಿ ಇದೆಯಾ ಅನ್ನೋದನ್ನು ನಾವು ಚೆಕ್ ಮಾಡ್ಕೋಬೇಕು. ಆವಾಗ ನಾವು ಈ ರೀತಿ ಚೆಕ್ ಮಾಡ್ಕೊತೀವೋ ಆವಾಗ ನಮ್ಮ ಕರ್ಮೇಂದ್ರಿಯಗಳು ನಮಗೆ ಮೋಸ ಮಾಡೋದಿಲ್ಲ. ಎಷ್ಟು ನಾವು ತಂದೆಯನ್ನ ನೆನಪು ಮಾಡಬೇಕು ಅಂತಂದರೆ ಆ ಎಲ್ಲ ಕರ್ಮೇಂದ್ರಿಯಗಳು ನಮ್ಗೆ ವಶಕ್ಕೆ ಬಂದ್ಬಿಡ್ಬೇಕು. ಆ ರೀತಿಯಲ್ಲಿ ನಾವು ನೆನಪಿನಲ್ಲಿ ಮುಳುಗ್ಬಿಡ್ಬೇಕು. ಆ ರೀತಿಯಾದ ಅಭ್ಯಾಸವನ್ನ ಮಾಡಿ ಅಂತ ತಂದೆಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಹ್ಮ್ ಬೆಳಿಗ್ಗೆ ಎದ್ದು ತಂದೆಯನ್ನ ನೆನಪು ಮಾಡಬೇಕು, ತಂದೆಯನ್ನ ಪ್ರೀತಿಯಿಂದ ನೆನಪು ಮಾಡಬೇಕು. ಹೆಂಗ್ ಯಾವ ಹೆಂಗೆ ಪ್ರೀತಿ ಮಾಡಬೇಕು ಅಂತಂದ್ರೆ ತಂದೆಯನ್ನ ನಮ್ಗೆ ಈ ಎಲ್ಲ ಕರ್ಮೇಂದ್ರಿಯಗಳು ವಶ ಆಗ್ಬಿಡ್ಬೇಕು. ಆ ರೀತಿಯಲ್ಲಿ ನನ್ನನ್ನು ನೆನಪು ಮಾಡಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಸರ್ವೀಸ್ನಲ್ಲಿ ಸುಖ ದುಃಖ ಮಾನ ಅಪಮಾನ ಚಳಿ ಬಿಸಿಲು ಎಲ್ಲವನ್ನ ಸಹನೆ ಮಾಡ್ಕೊತ ಹೋಗ್ಬೇಕು. ಈಗ ಒಂದು ಸೇವೆ ಫೀಲ್ಡಲ್ಲಿ ಇಳಿತೀವಿ ಅಂತ ಅಂದಾಗ ಒಬ್ರು ಒಬ್ರಿಗೆ ಇಷ್ಟ ಆಗತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ ನಾವು ಮಾಡುವಂಥದ್ದು. ನಾವು ಮಾತಾಡೋ ರೀತಿ ಒಬ್ರಿಗೆ ಇಷ್ಟ ಆಗತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಓ ನಾವೇನಾರ ಒಬ್ರಿಗೆ ಒಂದು ಒಂದು ರೀತಿಯಲ್ಲಿ ಅಡ್ವೈಸ್ ಮಾಡಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ, ಅಂದರೆ ಈ ರೀತಿಯಲ್ಲ ಹೀಗೆ ಅಂತ ಹೇಳಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ. ಆವಾಗ ಅವ್ರು ಅಂತಾರೆ, ಓ ಇವ್ರಿಗೆ ಎಲ್ಲ ಜ್ಞಾನ ಗೊತ್ತು ಅದಕ್ಕೆ ಈ ರೀತಿಯಲ್ಲಿ ಹೇಳ್ತಾರೆ, ಓ ಇವ್ರಿಗೆ ತುಂಬ ಅಹಂಕಾರ ಇದೆ ಅನ್ನೋದನ್ನ ಹೇಳ್ತಾರೆ. ಆಮೇಲೆ ಒಬ್ಬೊಬ್ರು ಮಾನ ಅಂದರೆ ಒಬ್ಬರು ನಾವು ಮಾಡುವಂಥ ಸೇವೆನ ಇಷ್ಟಪಡ್ತಾರೆ, ಒಬ್ಬೊಬ್ರು ಅವಮಾನ ಮಾಡ್ತಾರೆ. ಈ ರೀತಿಯಲ್ಲಿ ಮಾಡೇ ಮಾಡ್ತಾರೆ. ಆಮೇಲೆ ಅನ್ಯರಿಗೆ ಹೊರಗಡೆ ಹೋ ಹೊರಗಡೆ ನಾವು ಸರ್ವೀಸ್ಗೆ ಒಂದು ಹಳ್ಳಿಗೆ ಹೋಗ್ತೀವಿ ಅಂದ್ಕೊಳ್ಳಿ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತೀವಿ ಅಂದ್ಕೊಳ್ಳಿ. ಆವಾಗ ಒಂದು ಪ್ಲೇಸಲ್ಲಿ ಚಳಿ ಇರುತ್ತೆ, ಒಂದು ಪ್ಲೇಸಲ್ಲಿ ಬಿಸಿ ಇರುತ್ತೆ, ಬಿಸಿಲಿರುತ್ತೆ, ಮಳೆ ಬರುತ್ತೆ. ಈ ಎಲ್ಲ ಪ್ರಕೃತಿಯ ಪ್ರಕೃತಿಗೂ ಸಹ ನಾವೇನಾಗಿರಬೇಕು, ಅಡ್ಜಸ್ಟ್ ಆಗಬೇಕು, ಆ ರೀತಿಯಲ್ಲಿ ಇರಬೇಕು, ಸಹನೆ ಮಾಡ್ಕೊತ ಇರಬೇಕು ಅಂತ ನನ್ನ ತಂದೆಯವರು ತಿಳಿಸ್ತಾ ಇದ್ದಾರೆ. ನಾವು ಎಂದಿಗೂ ಸಹ ಸರ್ವೀಸ್ನಲ್ಲಿ ಸುಸ್ತ ಆಗಬಾರ್ದು. ಅಯ್ಯೋ ನಾನು ಇಷ್ಟೊಂದು ಸೇವೆ ಮಾಡಿದೆ, ಅವ್ರು ಇಷ್ಟೇ ಕಮ್ಮಿ ಸೇವೆ ಮಾಡಿದ್ರು, ಈ ರೀತಿಯಲ್ಲಿ ನಮಗೆ ಡಿಫ್ರೆನ್ಸಿಯೇಷನು ಸಹ ನಾವು ನೋಡ್ತೀವಿ, ಕಂಪ್ಯಾರಿಸನು ಸಹ ನೋಡ್ತೀವಿ. ಅವ್ರಿಗೆ ಚೆನ್ನಾಗಿ ಮಾತಾಡಿಸ್ತಾರೆ, ಇವ್ರಿಗೆ ಚೆನ್ನಾಗಿ ಮಾತಾಡ್ಸಲ್ಲ, ಈ ರೀತಿಯಲ್ಲಿ ನೋಡ್ತೀವಿ. ನಮಗೆ ಇರಬೇಕಾಗಿರೋದು ಸಂಬಂಧ ಸದಾ ತಂದೆಯ ಜೊತೆಗೆ ಹೊರತು ನಮ್ಮ ಇಲ್ಲಿ ಇರುವಂತಹ ಆತ್ಮಗಳ ಜೊತೆಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಯಾಕಂದರೆ ತಂದೆಯ ಸಂಬಂಧ ಒಂದು ಚೆನ್ನಾಗಿತ್ತು ಅಂದರೆ ನಮ್ಮ ಜೀವನ ಸದಾ ಸುಂದರವಾಗಿರುತ್ತೆ. ನಾವು ಜೀವನ ನಮ್ಮ ಜೀವನ ಸುಂದರವಾಗಿದೆ ಅಂತಂದರೆ ನಮ್ಮ ಸಂಬಂಧ ತಂದೆಯ ಜೊತೆಗೆ ಸರಿಯಾಗಿದೆ ಅಂತ ಅರ್ಥ. ಸೊ ಅದಕ್ಕೆ ನಾವು ತನ್ ನಮ್ಮ ಜೀವನವನ್ನು ಸುಂದರವಾಗಿ ಮಾಡ್ಕೋಬೇಕು ಅಂತಂದರೆ ಲೌಕಿಕ ಆಗಿರ್ಬೋದು, ಅಲೌಕಿಕ ಆಗಿರ್ಬೋದು, ಅವರ ಜೊತೆಗೆ ಯಾವುದೇ ರೀತಿಯಾದ ಅಟ್ಯಾಚ್ಮೆಂಟ್ಗಳನ್ನ ಇಟ್ಕೋಬಾರ್ದು, ಮತ್ತು ಕಂಪ್ಯಾರಿಸನ್ಸ್ಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ನಾನು ಮಾಡಿದೆ ನಾ ಅವ್ರಿಗೆ ನಮ್ಮ ನಾವು ಮಾಡೋ ಅಂಥದ್ದು ಏನು ಕಷ್ಟ ಅನ್ನೋದು ಗೊತ್ತಾಗಲಿ ಅನ್ನೋದೆಲ್ಲ ನಾವು ಅನ್ಯರಿಗೆ ತಿಳಿಸೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಯಾಕಂದರೆ ನಾವು ಮಾಡ್ತಾ ಇರೋದು ಪರಮಾತ್ಮನ ಸೇವೆ ಆಗಿರುತ್ತೆ. ಅದಕ್ಕೆ ಯಾವಾಗ ನಾವು ಪರಮಾತ್ಮನ ಸೇವೆ ಅಂತ ಅಂದ್ಕೊಂಡು ಮಾಡ್ತೀವೋ ಯಾವುದೇ ಕಷ್ಟಗಳು ಕಷ್ಟ ಕಷ್ಟ ಅನ್ಸೋದೇ ಇಲ್ಲ, ಎಲ್ಲವೂ ಇಷ್ಟ ಆಗತ್ತೆ. ಇಷ್ಟ ಯಾವಾಗ ಎಲ್ಲಿ ಇಷ್ಟ ಇರುತ್ತೋ ಅಲ್ಲಿ ಯಾವುದೇ ಕಷ್ಟ ಅಂಶನ ಸಹ ನಮಗೆ ಫೀಲ್ ಆಗಲ್ಲ, ಯಾರೇನೇ ಹೇಳಿದ್ರು ಸಹ. ಆ ರೀತಿಯಾದ ಸೇವೆಯನ್ನು ನಾವು ಮಾಡಬೇಕು. ಆ ರೀತಿಯಾದ ಸಂಬಂಧವನ್ನು ತಂದೆ ಜೊತೆಗೆ ನಾವು ಇಟ್ಕೋಬೇಕು. ತಂದೆ ಹೇಳ್ತಾರೆ, ಇಲ್ಲಿ ನಿಮಗೆ ಜಾಗ ಏನರ ಇತ್ತು ಅಂತಂದರೆ ಮೂರು ಹೆಜ್ಜೆ ಆ ಜಾಗದಲ್ಲಿ ಮೂ ಆಸ್ಪತ್ರೆ ಅಥವಾ ವಿಶ್ವವಿದ್ಯಾಲಯ ನೋಡಿ, ಆ ಅನ್ನ ಓಪನ್ ಮಾಡಿ ವಜ್ರ ಸಮಾನರನ್ನಾಗಿ ಮಾಡುವಂಥ ಸೇವೆಯನ್ನು ಮಾಡಿ. ಆಸ್ಪತ್ರೆ ಅಂದರೆ ಈ ವಿದ್ಯೆನ ನಾವು ಕಲಿತಾ ಕಲಿತಾ ನಮ್ಮ ಅನೇಕ ಮಾನಸಿಕ ಒತ್ತಡಗಳು, ಆಮೇಲೆ ಮಾನಸಿಕ ಕಾಯಿಲೆಗಳು ಎಲ್ಲವೂ ಸಹ ಏನಾಗುತ್ತೆ, ನಿವಾರಣೆ ಆಗ್ತಾ ಹೋಗುತ್ತೆ. ಈ ಯಾವಾಗ ನಮಗೆ ಮಾನಸಿಕ ಕಾಯಿಲೆಗಳು, ಮಾನಸಿಕ ಒತ್ತಡಗಳು ನಿವಾರಣೆ ಆಗ್ತಾ ಹೋಗುತ್ತೋ ಆಗ ಶರೀರ ಕಾಯಿಲೆಗಳಿಂದನೂ ಸಹ ನಾವು ಮುಕ್ತ ಆಗ್ತೀವಿ. ಎಲ್ಲ ಕಾಯಿಲೆಗಳಿಗೂ ಸಹ ಮೂಲ ಕಾರಣ ಮನಸ್ಸು ಅಲ್ವಾ? ಆ ಮನಸ್ಸನ್ನು ನಾವು ಸರಿಯಾಗಿ ಇಟ್ಕೊಂಡ್ವಿ ಅಂತಂದರೆ ಎಲ್ಲವೂ ಕಾಯಿಲೆಗಳು ಸರಿಯಾಗ್ತಾ ಸರಿಯಾಗ್ಬಿಡತ್ತೆ. ಅದಕ್ಕೆ ತಂದೆ ಹೇಳ್ತಾರೆ, ಆ ರೀತಿಯಾದ ಒಂದು ಆಸ್ಪತ್ರೆ ನಾವು ಓಪನ್ ಮಾಡಿ ಅಂತ ಹೇಳ್ತಾರೆ. ಆ ಆಗ ವಿಶ್ವವಿದ್ಯಾಲಯ ಅಂದರೆ ಈ ಜ್ಞಾನವನ್ನು ಕಲಿತೀವಲ್ಲ, ಅದಕ್ಕೋಸ್ಕರ ವಿಶ್ವವಿದ್ಯಾಲಯ ಆಗಿರುತ್ತೆ. ನಿಮಗೆ ಅಲ್ಲಿ ಆ ಆ ರೀತಿಯಾದ ಜಾಗ ಸಿಕ್ ಇತ್ತು ಅಂತಂದರೆ ಆ ರೀತಿಯಾದ ಸೇವೆಯನ್ನು ಕೊಟ್ಟು ಅನ್ಯರಿಗೆ ಅನ್ಯರನ್ನೂ ಸಹ ನಿಮ್ಮ ಸಮಾನರನ್ನಾಗಿ ಮಾಡಿ ಅವರನ್ನು ವಜ್ರ ಸಮಾನರನ್ನಾಗಿ ಮಾಡುವಂಥ ಸೇವೆಯಲ್ಲಿ ನೀವು ಇರಿ ಅಂತ ತಂದೆಯವರು ನಮಗೆ ತಿಳಿಸ್ತಾ ಇದ್ದಾರೆ. ವರದಾನ ಆಗಿದೆ, ಸತ್ಯ ಆತ್ಮಿಕ ಸೇವೆಯ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ಸ್ನೇಹ ಸಾಗರ ಭವ. ಸತ್ಯ ಆತ್ಮಿಕ ಸ್ನೇಹ ಅಂತಂದರೆ ಸ್ವಯಂ ಭಗವಂತನ ಸೇವೆಯಾಗಿದೆ. ಯಾವಾಗ ನಾವು ಸಾಗರದ ತೀರಕ್ಕೆ ನಾವು ಹೋದಾಗ ಅಲ್ಲಿ ನಮಗೆ ಲತೆ ಅಂದರೆ ಶಾಂತದ ಶಾಂತವಾದ ಅನುಭವ ಆಗತ್ತೆ, ಪ್ರಶಾಂತತೆಯ ಅನುಭವ ಆಗತ್ತೆ. ಪ್ರಶಾಂತತೆ ಅಂತಂದರೆ ಮನಸ್ಸಿನಿಂದ ಫೀಲ್ ಮಾಡುವಂಥದ್ದು. ಶಾಂತ ಆಗೋದು ಅಂದರೆ ಬರೀ ದೈಹಿಕವಾಗಿ ಅನ್ಸಂತದೆ ಅನಿಸುತ್ತದೆ. ಪ್ರಶಾಂತವಾಗಿ ಅನ್ನೋದಂದರೆ ಮನಸ್ಸಿನಿಂದ ನಮಗೆ ಸಂಪೂರ್ಣವಾಗಿ ಶಾಂತ ರೀತಿಯಲ್ಲಿ ನಾವು ಇರುವಂಥದ್ದು. ಆ ರೀತಿಯಾದ ಅನುಭವ ನಾವು ಮಾಡಬೇಕು. ಯಾವಾಗ ನಾವು ಮಕ್ಕಳು ಈ ರೀತಿಯಾದ ಶೀತಲತೆಯನ್ನು ಅನುಭವ ಮಾಡ್ತೀವೋ ಆಗ ನಾವು ಮಾಸ್ಟರ್ ಸ್ನೇಹದ ಸಾಗರರು ಆಗ್ತೀವಿ. ಯಾವುದೇ ಆತ್ಮ ನಿಮ್ಮ ಮುಂದೆ ಬಂದರೂ ಸಹ ಅವರು ಅನುಭವ ಮಾಡಿ ಹೋಗಬೇಕು, ಇವರು ಸ್ನೇಹದ ಸಾಗರನ ಆ ಅಲೆಯಲ್ಲಿ ಇದ್ದಾರೆ, ಆಮೇಲೆ ಸ್ನೇಹದ ಅನುಭೂತಿಯನ್ನ ಮಾಡಿಸುವಂಥವ್ರು ಇವರು ಆಗಿದ್ದಾರೆ ಅನ್ನೋದು ಅವ್ರಿಗೆ ಫೀಲ್ ಆಗಬೇಕು. ಏಕೆಂದರೆ ಇಂದಿನ ಪ್ರಪಂಚದ ಜನರು ಸತ್ಯ ಆತ್ಮಿಕದ ಸ್ನೇಹದ ಹಸುವಿನಲ್ಲಿದ್ದಾರೆ. ಅವ್ರಿಗೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ಚೆನ್ನ ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ಬಿಟ್ಟೆ ಅವ್ರಿಗೆ ಮೋಸ ಮಾಡಿಬಿಡ್ತಾರೆ ಅಲ್ವಾ. ಈಗ ವ್ಯಾಪಾರಸ್ಥರೇ ಆಗಿ ಅದು ಚೆನ್ನಾಗಿದೆ, ಈ ಹಣ್ಣು ಚೆನ್ನಾಗಿದೆ, ಆ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಮನೆಗೆ ತೊಗೊಂಬಂದು ಆ ಆ ಹಣ್ಣನ್ನು ಕಟ್ ಮಾಡಿದಾಗ ಅದ್ರಲ್ಲಿ ನೋಡಿದ್ರೆ ಎಲ್ಲ ಹುಳುಕಾಗಿರುತ್ತೆ. ಎಷ್ಟು ಓ ನಮಗೆ ಬೇಜಾರಾಗತ್ತೆ ಅಲ್ವಾ, ಚೆನ್ನ ಚೆನ್ನಾಗೇ ಮಾಡಿಬಿಟ್ಟು ಮೋಸ ಮಾಡಿದಾಗ. ಈ ರೀತಿ ಅನೇಕ ಆತ್ಮಗಳು ವ್ಯವಹಾರಗಳಲ್ಲಾಗಿರ್ಬೋದು, ಫ್ರೆಂಡ್ಸ್ ಫ್ರೆಂಡ್ಸ್ ಏನು ಮಾಡ್ತಾರೆ, ಮೋಸ ಮಾಡ್ತಾರೆ. ಈ ರೀತಿಯಾದ ವಾಯುಮಂಡಲದಲ್ಲಿ ನಾವು ಇದ್ದೀವಿ. ಸ್ವಾರ್ಥಿ ಸ್ನೇಹವನ್ನ ನೋಡಿ ಅನೇಕ ಆತ್ಮಗಳು ತುಂಬ ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಈ ರೀತಿಯಲ್ಲಿ ಇರುವಂಥ ಆತ್ಮಗಳನ್ನ ನೋಡಿ. ಅದಕ್ಕೆ ಅವ್ರಿಗೆ ಯಾವ ರೀತಿಯಾದ ಯಾವ ರೀತಿಯಾದ ಸ್ನೇಹ ಬೇಕು ಅಂತಂದರೆ ಆತ್ಮಿಕ ಸ್ನೇಹ ಬೇಕು. ಸ್ವಲ್ಪ ಕ್ಷಣದ ಅನುಭೂತಿಯನ್ನು ಅವರು ಮಾಡ್ಕೊಂಡು ಹೋಗ್ಬೇಕು. ಆ ರೀತಿಯಾದ ಜೀವನದ ಆಶ್ರಯವನ್ನು ನೀವು ಕೊಡಿ ಅಂತ ತಂದೆಯಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಆ ರೀತಿಯಾದ ಸ್ನೇಹದ ಸಾಗರನಲ್ಲಿ ನಾವು ಮುಳುಗ್ ಹೆಂಗೆ ನಾವು ಮುಳುಗ್ತೀವೋ ಹಾಗೆ ನಾವು ನಮ್ಮ ಜೊತೆಯಲ್ಲಿ ಇರುವಂಥ ಆತ್ಮಗಳನ್ನೂ ಸಹ ಆ ರೀತಿಯಾದ ಸ್ನೇಹದ ಭಾವನೆಯಲ್ಲಿ ಅವ್ರನ್ನ ಮುಳುಗಿಸ್ಬೇಕು. ಆ ರೀತಿಯಲ್ಲಿ ನಾವು ಇರಬೇಕು ಅಂತ ತಂದೆಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ಜ್ಞಾನಧನದಿಂದ ಸಂಪನ್ನರಾಗಿದ್ದಾಗ ಸ್ಥೂಲ ಧನದ ಪ್ರಾಪ್ತಿ ಸ್ವತಃವಾಗಿ ಆಗಿ ಬಿಡುತ್ತದೆ. ಲೌಕಿಕದಲ್ಲಿ ಆದರೂ ಸಹ ನಾವು ಜ್ಞಾನವನ್ನ ಓದಬೇಕಲ್ವ. ಏನಾರ ಒಂದು ಒಳ್ಳೆ ಪೋಸ್ಟ್ ಬೇಕು ಅಂತಂದ್ರೆ ನಾವು ಚೆನ್ನಾಗಿ ವಿದ್ಯೆನ ಓದಬೇಕು. ಆ ವಿದ್ಯೆನ ಓದಿದಾಗ ತಾನೇ ನಮಗೆ ಒಳ್ಳೆಯ ಕೆಲಸ ಸಿಗೋದು. ದೇವತೆಗಳು ಆಗುವಂಥ ವಿದ್ಯೆನ ಓದ್ತಾ ಇದೀವಿ. ಆ ಈ ಜ್ಞಾನ ಹೇಗೆ ನಾವು ಸಂಪನ್ನ ಮಾಡ್ಕೋಬೇಕು ಅಂತಂದರೆ, ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಸಹ, ನಾವು ಮಾಡುವಂಥ ಪ್ರತಿಯೊಂದು ಕರ್ಮಸಲ್ಲೂ ಕರ್ಮದಲ್ಲೂ ಸಹ ಈ ಜ್ಞಾನವನ್ನು ನಾವು ಅಳವಡಿಸ್ಕೊಂಡು ಹೋದಾಗ ನಮಗೆ ಧನ ಪ್ರಾಪ್ತಿ ಸ್ವತಃ ಆಗಿ ಬಂದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ನಾವು ತೀರಾ ಪರಿಶ್ರಮ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಎಷ್ಟು ಪರಿಶ್ರಮ ಪಟ್ಟು ಧನವನ್ನು ಪ್ರಾಪ್ತಿ ಮಾಡ್ಕೊತಾರೆ. ಆದರೆ ನಾವು ಆಶೀರ್ವಾದದ ಮೂಲಕನೇ ಸಹ ನಾವು ಧನವನ್ನು ಪ್ರಾಪ್ತಿ ಮಾಡ್ಕೋಬೋದು ಈ ಜ್ಞಾನದ ಆಧಾರದಿಂದ. ಅದಕ್ಕೆ ತಂದೆ ಹೇಳ್ತಾರೆ, knowledge is source of income ಅಂತ ಅಂದ್ಬಿಟ್ಟು. ಜ್ಞಾನ ಒಂದು ಸಂಪಾ ಜ್ಞಾನ ಸಂಪಾದನೆ ಆಗಿದೆ ಅಂತ ಸಹ ಹೇಳ್ತಾರೆ. ಲೌಕಿಕದಲ್ಲೂ ಆದರೂ ಅಷ್ಟೇ, ಜ್ಞಾನ ಚೆನ್ನಾಗಿ ತಿಳ್ಕೊಂಡಿದ್ರು ಅಂತಂದರೆ ಅವ್ರಿಗೆ ಒಳ್ಳೆ ಪೋಸ್ಟ್ ಸಿಗತ್ತೆ, ಒಳ್ಳೆ ಪದವಿ ಸಿಗತ್ತೆ, ಆಮೇಲೆ ಒಳ್ಳೆ ಗೌರವ ಸಿಗತ್ತೆ. ಹಾಗೆ ನಮಗೆ ಸ್ವಯಂ ಭಗವಂತ ಈ ಜ್ಞಾನವನ್ನು ಓದಿಸ್ತಾ ಇದ್ದಾರೆ ಅಂತಂದರೆ ನಮಗೆ ಎಷ್ಟು ರೆಸ್ಪೆಕ್ಟ್ ಸಿಗತ್ತೆ, ಗೌರವಾನ್ವಿತವಾಗಿ ನಾವು ಇರ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರ ಈ ಜ್ಞಾನದ ಮೇಲೆ ತುಂಬ ತುಂಬ ಗಮನವನ್ನು ನಾವು ಕೊಡಬೇಕಾಗಿದೆ.
ಅವ್ಯಕ್ತ ಇಶಾರೆಯಾಗಿದೆ. ಸಂಕಲ್ಪ ಶಕ್ತಿಯನ್ನ ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರು ಆಗಿ. ಸಂಕಲ್ಪ ಶಕ್ತಿಯನ್ನ ಸದಾ ನಾವು ಶ್ರೇಷ್ಠವನ್ನಾಗೇ ಮಾಡ್ಕೋಬೇಕು. ಸಂಕಲ್ಪ ಅಂದರೆ ನಾವು ಮಾಡುವಂಥ ಥಿಂಕಿಂಗ್ ಪ್ರೋಸೆಸ್ಸು, ಥಾಟ್ಸು. ಆ ಥಾಟ್ಸ್ನ ನಾವು ಯಾವಾಗಲೂ ಸಹ ಒಳ್ಳೆಯ ವಿಚಾರವನ್ನೇ ನಾವು ಮಾಡ್ತಾ ಬ ಮಾಡ್ತಾ ಇರಬೇಕು. ಹೇಗೆ ಸತ್ಯುಗಿ ಸೃಷ್ಟಿಗಾಗಿ ಹೇಳುತ್ತಾರೆ, ಒಂದು ರಾಜ್ಯ ಒಂದು ಧರ್ಮ ಇದೆ, ಅದೇ ರೀತಿ ಈಗ ಸ್ವರಾಜ್ಯದಲ್ಲಿಯೂ ಸಹ ಒಂದು ರಾಜ್ಯ ಅರ್ಥಾತ್ ಸ್ವಯಂನ ಸೂಚನೆಯಂತೆ ಎಲ್ಲವೂ ನಡೆಯುವಂತೆ ಇರಬೇಕು. ಮನಸ್ಸು ತನ್ನ ಮನಮತ ನಡೆಸಬಾರದು, ಬುದ್ಧಿ ತನ್ನ ನಿರ್ಣಯವನ್ನು ಶಕ್ತಿಯ ಏರುಪೇರು ಮಾಡಬಾರದು, ಸಂಸ್ಕಾರ ಆತ್ಮವನ್ನು ಕುಣಿಸಬಾರದು. ಆಗ ಹೇಳಲಾಗುತ್ತದೆ ಒಂದು ಧರ್ಮ ಒಂದು ರಾಜ್ಯ. ಇಂತಹ ಕಂಟ್ರೋಲಿಂಗ್ ಪವರ್ ಧಾರಣೆ ಮಾಡಿ. ಇದೇ ಬೇಹದಿನ ಸೇವೆಯ ಸಾಧನವಾಗಿದೆ. ಆತ್ಮ ನಾಮ ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಕೂತಿದೆ. ಈ ಎಲ್ಲ ಕರ್ಮೇಂದ್ರಿಯಗಳಿಗೆ ಮಾಲೀಕ ಆತ್ಮ ಆಗಿದೆ. ಈ ಸಂಪೂರ್ಣ ದೇಹದ ರಾಜ್ಯವನ್ನ ಆಳುವಂತಹ ರಾಜ ಆತ್ಮ ಆಗಿದೆ. ಈ ಆತ್ಮ ಹೇಗೆ
ಹೇಳುತ್ತೋ.
ಈ ದೇಹದ ಪ್ರತಿಯೊಂದು ಅಂಗ ಅಂಗವೂ ಸಹ ಕೇಳಬೇಕು. ಆ ರೀತಿಯಾದ ಶಕ್ತಿಯನ್ನ ನೀವು ಪಡ್ಕೋಬೇಕು. ಹೇಗೆ ಪರಮಾತ್ಮನ ಶ್ರೀಮತಂತೆ ನಡೆದು ನಾವು ಶ್ರೇಷ್ಠ ಪದವಿಯನ್ನ ಪಡ್ಕೊಳಕ್ಕೆ ಸಾಧ್ಯನೋ, ಅದೇ ರೀತಿ ನಾವು ನಮ್ಮ ಎಲ್ಲ ಕರ್ಮೇಂದ್ರಿಯಗಳು ನಮ್ಮ ಹತೋಟಿಯಲ್ಲಿ ಇರಬೇಕು. ಆಗ ಹೇಳಲಾಗತ್ತೆ ನಾವು ಸಂಪೂರ್ಣ ಸ್ವರಾಜ್ಯ ಅಧಿಕಾರಿಗಳು ಎಂದು. ಅಚ್ಚ, ಓಂ ಶಾಂತಿ. ನಾನಾತ್ಮ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವ ಆತ್ಮ ನಾನಾಗಿದ್ದೇನೆ. ಸ್ನೇಹದ ಸಾಗರ ತಂದೆಯ ಸಮ್ಮುಖದಲ್ಲಿ ನಾನು ಇದ್ದೇನೆ. ನನ್ನ ಕಾರ್ಯ ವ್ಯವಹಾರದಲ್ಲಿ ಎಂಥದೇ ತೊಂದರೆ ಏರುಪೇರು ಆಗಿದ್ದರೂ ಸಹ ನಾನು ಆ ಸಾಗರನ ಸಮ್ಮುಖದಲ್ಲಿ ಸಂಪೂರ್ಣ ಶೀತಲವಾಗುತ್ತಿದ್ದೇನೆ. ನಾನು ಶೀತಲವಾಗಿ ಅನ್ಯರನ್ನೂ ಸಹ ಶೀತಲ ಮಾಡುವಂತಹ ಶಕ್ತಿಯನ್ನು ನಾನು ಹೊಂದಿದ್ದೇನೆ. ನಾನು ಎಲ್ಲ ಕರ್ಮೇಂದ್ರಿಯಗಳ ಅಧಿಕಾರಿ ಆತ್ಮ ನಾನಾಗಿದ್ದೇನೆ. ಅಚ್ಚ, ಓಂ ಶಾಂತಿ.